ಕ್ರಿಸ್ತರ ಮಧುರ ನಾಮದಿಂದ ನಿಮ್ಗೆಲ್ಲರಿಗೆ ನಾನು ವಂದನೆ ತಿಳಿಸ್ತೇನೆ. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ನಾವು ಜೀವಿಸುವಂತ ಪ್ರತಿಯೊಬ್ಬರಿಗೆ ಶಾಂತಿ, ಸಮಾಧಾನ, ನೆಮ್ಮದಿ ಬೇಕಾಗಿದೆ ಅಂತ ನೋಡ್ತೇವೆ. ಇವತ್ತಿನ ಒಂದು ಜೀವಿತದಲ್ಲಿ ನಾವು ದೇವರ ಒಂದು ಧ್ಯಾನ ಮಾಡ್ತಿರುವಾಗ ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ 9ನೇ ವಚನದಲ್ಲಿ ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಎನಿಸಿಕೊಳ್ಳುವರು ಅಂತ ನೋಡ್ತೇವೆ. ಇವತ್ತಿನ ಒಂದು ಜೀವಿತದಲ್ಲಿ ಈ ಲೋಕದಲ್ಲಿ ಅನೇಕ ಜನಗಳು ಜಗಳಗಳು ಆಡ್ತಾರೆ, ಅನೇಕ ಒಂದು ಗೊಂದಲದಲ್ಲಿ ಇರುತ್ತಾರೆ. ಪ್ರೀತಿಯ ದೇವರ ಮಕ್ಕಳೇ, ಯಾರಾದರೂ ಬಂದು ಅವರು ಸಮಾಧಾನವನ್ನು ಪಡಿಸುವಾಗ ಅಲ್ಲಿ ದೇವರು ಅವರಿಗೆ ಸಮಾಧಾನವನ್ನು ಪಡಿಸುವರಾಗಿದ್ದಾರೆ ಅಂತ ನೋಡ್ತೇವೆ. ಯಾಕಂದ್ರೆ ದೇವರು ಯಾರು ಎಂದೂ ಕಂಡಿಲ್ಲ ಅಂತ ನೋಡ್ತೇವೆ. ಯಾರ್ಯಾರು ದೇವರ ಮಕ್ಕಳಾಗಿ ಪ್ರೀತಿಲಿಂದ, ಸಮಾಧಾನದಿಂದ, ಶಾಂತಿಲಿಂದ ಇರುತ್ತಾರೋ ಅವರು ನಿಜವಾಗಿಯೂ ದೇವರ ಮಕ್ಕಳು ಅನಿಸ್ಕೊಳ್ಳುತ್ತಾರೆ. ಯಾಕಂದ್ರೆ ನಾವು ನಿಜವಾಗಿಯೂ ದೇವರ ಹಾಗೆ ಇರಬೇಕಾದ್ರೆ ಆತನಗಳನ್ನು ಸ್ವಭಾವಗಳನ್ನು ನಾವು ಅನುಸರಿಸಬೇಕಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ಒಂದು ಜೀವಿತದಲ್ಲಿ ನೀವು ಯಾರಾದರೂ ಸಮಸ್ಯೆಗಳಲ್ಲಿ ಬಿದ್ದರೆ, ಕಷ್ಟದಲ್ಲಿ ಬಿದ್ದರೆ, ಆ ಗೊಂದಲಗಳಲ್ಲಿ ಬಿದ್ದರೆ, ಜಗಳದಲ್ಲಿ ಬಿದ್ದರೆ, ನೀವು ಹೋಗಿ ಅಲ್ಲಿ ಜನಗಳಿಗೆ ನೀವು ಸಮಾಧಾನ ಪಡಿಸಿದಾಗ ಅಲ್ಲಿ ದೇವರು ನಿಮಗೆ ಸಮಾಧಾನವನ್ನು ಮಾಡೋನಾಗಿದ್ದಾನೆ. ಯಾಕಂದ್ರೆ ನಾವು ದೇವರು ಮೇಲಿಂದ ಬರುವುದಿಲ್ಲ ಪ್ರಿಯರೇ. ಯಾಕಂದ್ರೆ ಮನುಷ್ಯನಲ್ಲೇ ದೇವರು ಇರ್ತಾನೆ. ನಾವು ಸಮಾಧಾನ ಪಡಿಸಿದಾಗ ಅಲ್ಲಿ ದೇವರು ಸಮಾಧಾನ ಪಡಿಸುವನಾಗಿದ್ದಾನೆ ಅಂತ ನೋಡ್ತೇವೆ. ಇವತ್ತಿನ ಒಂದು ಜೀವಿತದಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನಾವು ಸಹ ನೀವು ಸಹ ಯಾರಾದರೂ ಜಗಳ ಮಾಡ್ತಾ ಇರುವಾಗ, ಕುಟುಂಬ ಜಗಳ ಆಡುತ್ತಿರುವಾಗ, ಅಣ್ಣತಮ್ಮರು ಜಗಳ ಆಡುತ್ತಿರುವಾಗ, ಅನೇಕ ಜನಗಳು ಜಗಳ ಆಡ್ತಿರುವಾಗ ನೀವು ಹೋಗಿ ಅವರಿಗೆ ಸಮಾಧಾನ ಪಡಿಸಿರಿ. ಪಡಿಸಿದಾಗ ದೇವರು ಅಲ್ಲಿ ಸಂತೋಷವುಳ್ಳವನಾಗಿದೆ ನೋಡ್ತೇವೆ. ಇವತ್ತಿನ ಒಂದು ಸಮಯದಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನಾವು ಸಮಾಧಾನ ಪಡಿಸುವಾಗ ದೇವರು ನಮಗೆ ಸಮಾಧಾನವನ್ನು ನೀಡುವನಾಗಿದೆ. ಯಾಕಂದ್ರೆ ನಾವು ಪರಲೋಕದ ಮಕ್ಕಳಾಗಿದ್ದೇವೆ ಅಂತ ಅಲ್ಲಿ ವಾಕ್ಯದಲ್ಲಿ ನೋಡ್ತೇವೆ. ಇವತ್ತಿನ ಒಂದು ಸಮಯದಲ್ಲಿ ನೀವು ಯಾರಾದರೂ ಜನಗಳಿಗೆ ಸಮಾಧಾನ ಪಡಿಸುವುದು ಆದರೆ ದೇವರು ನಿಮಗೆ ಪರಲೋಕವನ್ನು ಕೊಡುವನಾಗಿದ್ದಾನೆ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಈ ವಾಕ್ಯಗಳು ದೇವರು ನಿಮಗೆ ಅದ್ಭುತವಾಗಿ ಆಶೀರ್ವಾದ ಮಾಡಲಿ. ಆಮೇನ್. ಭೂಮಿ ಆಕಾಶ ಉಂಟು ಮಾಡಂತ ದೇವರೇ, ನಿಮ್ಗೆ ಸ್ತೋತ್ರಪ್ಪ ತಂದೆ. ಹೌದಪ್ಪ, ಸಮಾಧಾನ ಪಡಿಸರು ಪರಲೋಕದವರ ಮಕ್ಕಳಾಗಿದ್ದಾರೆ ಅಂತ ನೋಡ್ತೇವೆ. ಇವತ್ತಿನ ಒಂದು ದಿನದಲ್ಲಿ ತಂದೆ ಆದ ದೇವರೇ, ಯಾರು ಸಮಾಧಾನ ಈ ಲೋಕದಲ್ಲಿ ಪಡಿಸುತ್ತಾರೋ ಅವರು ಪರಲೋಕದಲ್ಲಿ ಆಗಿದ್ದಾರೆ ಅಂತ ನೋಡ್ತೇವೆ. ಇವತ್ತಿನ ಒಂದು ಜೀವಿತದಲ್ಲಿ ನಿನ್ನ ವಾಕ್ಯ ಕೇಳಿದಂತ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡಿ, ಎಲ್ಲರೂ ನಿನ್ನ ಪರಲೋಕದವರ ಮಕ್ಕಳಾಗಿ ಜೀವಿಸಲೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥನೆ ಮಾಡ್ತೇನೆ ತಂದೆ. ಆಮೇನ್.